ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಿಟಿ ರವಿ ಅವರು ಸೋತ ಬಳಿಕ ನೈಋತ್ಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಶಾಸಕರು, ಈಗಿನ ಬಿಜೆಪಿ ಮತ್ತು ಜೆಡಿಎಸ್ ಜಂಟಿ ಅಭ್ಯರ್ಥಿ ಹಾಲಿನ ಅಭಿಷೇಕ ಮಾಡಿಸಿಕೊಂಡಿದ್ರು. ಆದರೆ ಯಾವ ಮುಖ ಇಟ್ಕೊಂಡು ಆ ಅಭ್ಯರ್ಥಿಗೆ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು ಬೆಂಬಲವನ್ನ ನೀಡುತ್ತಿದ್ದಾರೆ ಎಂದು ಕೆಪಿಸಿಸಿ ವಕ್ತಾರರಾದ ಹೆಚ್ ಎಚ್ ದೇವರಾಜ್ ಅವರು ಹೇಳಿದರು.
ನಾನು ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಸಿ ಟಿ ರವಿ ಈ ಕ್ಷೇತ್ರದಲ್ಲಿ ಪರಾಭವ ಹೊಂದಿದ ಹೊಂದಿದಾಗ ಈಗ ಯಾರು ಶಿಕ್ಷಕರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದಾರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸಿನ ಜಂಟಿ ಅಭ್ಯರ್ಥಿಯಾಗಿ, ಅವರು ಹಾಲಿನ ಅಭಿಷೇಕ ಮಾಡ್ಕೊಂಡ್ರು, ಸಂಭ್ರಮಾಚರಣೆ. ಸಿ ಟಿ ರವಿ ಸೋತಾಗ ನಾವು ಕಾಂಗ್ರೆಸ್ನ ಸಂಭ್ರಮಾಚರಣೆ ಮಾಡಲಿಲ್ಲ. ನಾವು ಸೋಲು ಗೆಲುವನ್ನ ಸಮಾನ ಸಮಾನಾಂತರವಾಗಿ ನೋಡ್ತಕ್ಕಂಥವ್ರು. ಆದರೆ ಜೆ ಡಿ ಎಸ್ ಅಭ್ಯರ್ಥಿ ಹಾಲಿನ ಅಭಿಷೇಕ ಮಾಡ್ಕೊಂಡು ವಿಜೃಂಭಿಸಿದ್ರು ಅಲ್ವಾ ರವೀಶ್, ವಿಜೃಂಭಿಸಿದ್ರು. ನಾನಿವತ್ತು ಬಿ ಜೆ ಪಿಯವ್ರಿಗೆ ಕೇಳ್ತೀನಿ, ಯಾವ ಮುಖ ಬಿಟ್ಕೊಂಡು ನೀವು ಆ ಅಭ್ಯರ್ಥಿಗೆ ಸಹಾಯ ಮಾಡ್ತಾಯಿದ್ರಿ? ಯಾವ ಫೇಸ್ ವ್ಯಾಲ್ಯೂ ಮೇಲೆ ಮಾಡ್ತಾಯಿದ್ರಿ? ಹಾಂ, C T Ravi C T Ravi ಹಾಲಿನ ಅಭಿಷೇಕ ಯಾವತ್ತು ಮಾಡ್ಕೊಂತಾರೆ ಅಂತ ಹೇಳ್ಬೇಕಲ್ಲ, ಸಾರ್ವಜನಿಕವಾಗಿ ಹೇಳ್ಬೇಕಲ್ಲ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿಟಿ ರವಿ ಅವರು ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ, ನಾಲ್ಕು ಬಾರಿ ಶಾಸಕರಾಗಿ, ಮಂತ್ರಿಗಳಾಗಿ ಕಾರ್ಯನಿರ್ವಹಿಸಿದವರು. ಆದರೆ ಅವರಿಗೆ ರಾಜಕೀಯ ನೈತಿಕತೆ ಇದ್ದರೆ ನೀವು ಸೋತ ಬಳಿಕ ಹಾಲಿನ ಅಭಿಷೇಕ ಮಾಡಿಸಿಕೊಂಡ ಜೆಡಿಎಸ್ ಅಭ್ಯರ್ಥಿಗೆ ಯಾವ ಮುಖ ಇಟ್ಟುಕೊಂಡು ಮತ ಕೇಳುತ್ತೀರಾ ಎಂದು ಪ್ರಶ್ನಿಸಿದ್ದಾರೆ.
ಏನ್ ಸರ್, ನೈತಿಕತೆ ಇದ್ದರೆ, ರಾಜಕೀಯ ನೈತಿಕತೆ ಇದ್ದರೆ, ರಾಜಕೀಯ ನೈತಿಕತೆ ಅಧಂಪತನ ಮಾಡ್ಕೊಂಡಿದ್ರೆ, ನೀವು ವೈಯಕ್ತಿಕವಾಗಿ ಮಾಡ್ಕೊಂಡಿದ್ರೆ ನಾವೇನು ಕೇಳಕ್ಕೆ ಬರಲ್ಲ, ನಾವು ಕೇಳಕ್ಕೆ ಬರಲ್ಲ. ಆದರೆ ನಿಮಗೆ ನೈತಿಕತೆ ಇದ್ದರೆ ನೀವು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದಿರಿ, ಇಪ್ಪತ್ತು ವರ್ಷ ಎಮ್ ಎಲ್ ಎ ಕೆಲಸ ಮಾಡಿದಿರಿ, ಮತ್ತು ರಾಜ್ಯದ ಅತ್ಯ ಭಾಳ ಭಾಳ ಹುದ್ದೆಗಳನ್ನು ಪಕ್ಷದೊಳಗಡೆ ಅಲಂಕರಿಸಿದಿರಿ. ಆದರೆ ನೀವು ಸೋತಂಥ ಸಂದರ್ಭದಲ್ಲಿ ನಿನ್ನ ಸೋಲನ್ನು ವಿಜೃಂಭಿಸಿ ಏನು ಹಾಲಿನ ಅಭಿಷೇಕ ಮಾಡಿಕೊಂಡು ಇಡೀ Chikmagalur ಜಿಲ್ಲೆನಲ್ಲೇ ನಾನೇ ಅಮೀರ ಅಂತಕ್ಕಂಥ ಪ್ರದರ್ಶನ ಮಾಡಿದ್ರಲ್ಲ, ಇವತ್ತು ಅವರು ಎಮ್ ಎಲ್ ಸಿ ಚುನಾವಣೆ ನಿಂತಿದ್ದಾರೆ, ಜಂಟಿ ಅಭ್ಯರ್ಥಿ ಅಂತ ಹೇಳ್ಕೊಳ್ತಾ ಇದ್ದಾರೆ. ಯಾವ ಮುಖ ಬಿಟ್ಕೊಂಡು ಬಿ ಜೆ ಪಿಯವರು ಓಟ್ ಕೇಳ್ತೀರಿ ಸರ್? ನಿಮ್ಗೇನು ನೈತಿಕತೆ ಇದೆ? ಹಾಂ, ಆ ಅಭ್ಯರ್ಥಿಗೆ ಮತ ಹಾಕಿ ಅಂತ ಯಾ ಯಾವ ಇದ್ರಲ್ಲಿ ಕೇಳ್ತೀರಿ, ಮಾನದಂಡದಿಂದ ಕೇಳ್ತೀರಿ ನೀವು? ಹೇಳ್ಬೇಕಲ್ಲ. ನಾನು ಸಿ ಟಿ ರವಿಗೆ ಈ ಸಂದರ್ಭದಲ್ಲಿ ಒಂದು ಕಿವಿ ಮಾತನ್ನು ಹೇಳ್ತೀನಿ, ನಿನಗೆ ಸ್ವಾಭಿಮಾನ ಇದ್ದರೆ, ಆತ್ಮಗೌರವ ಇದ್ದರೆ ನೀನು ಹಾಲಿನ ಅಭಿಷೇಕ ಮಾಡ್ಕೋಬೇಕು ಅಲ್ವಾ ರವೀಶ್? ಹಾಲಿನ ಅಭಿಷೇಕ ಮಾಡ್ಕೋಬೇಕು. ಯಾವತ್ತು ಮಾಡ್ಕೊಂತೀಯ ಅಂತ ಹೇಳಿದರೆ ನಾವು ನೋಡ್ತೀವಿ ಅಷ್ಟೇ, ನಾವು ಬರಲ್ಲ. ಯಾಕಂದರೆ ನಾವು ಸೈದ್ಧಾಂತಿಕವಾಗಿ ನಿಮ್ಮ ಜೊತೆ ನಿಲ್ಲೋರಲ್ಲ ನಾವು. ಆದರೆ ನೋಡ್ತೀವಿ, ನಾವು ನೋಡ್ಬೇಕಲ್ಲ, ಮೈಗೆ ಮೈ ಹಾಕ್ಲೇಬೇಕಲ್ಲ ಅಲ್ವಾ ರೇಖ ರೇಖವ್ರೆ? ಹಾಂ, ಯಾವತ್ತು ಮೈ ಮೈ ತೀರ್ಸ್ಕೊಳ್ತೀರಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ. ನೀವೇನಾದರೂ ಏನಾದರೂ ಆತ್ಮಗೌರವವನ್ನು ಬಿಟ್ಟು ಇಲ್ಲ ಇಲ್ಲ ನಾನು ನನಗೆ ಕ್ಷೀರಾಭಿಷೇಕ ಮಾಡ್ಕೊಂಡಿದ್ರೂ ಪರವಾಗಿಲ್ಲ, ನಾನು ಅಪೋನೆಂಟ್ ಅಭ್ಯರ್ಥಿಗೆ, ನಮ್ಮ ಮೈತ್ರಿ ಅಭ್ಯರ್ಥಿಗೆ ಬೆಂಬಲ ಕೊಡ್ತೀನಿ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ನೀವು ಆ, ಸೈದ್ಧಾಂತಿಕವಾಗಿ ದಿವಾಳಿ ಆಗಿದ್ದೀರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ಕೊಳ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ರವೀಶ್ ಬಸಪ್ಪ, ರೇಖಾ ಹುಲಿಯಪ್ಪ ಗೌಡ, ಶಾಂತಕುಮಾರ್, ದಿವಾಕರ್ ಉಪಸ್ಥಿತರಿದ್ದರು.